ನೋಡಿ, HIREBENAKAL ಗ್ರಾಮದ ಶಿಲಾಯುಗದ ನಿಮ್ಗೆ ಮಾನವ ಸಮಾಧಿಗಳನ್ನ ತೋರಿಸ್ತಿದ್ದೀನಿ. ಈ ವಿಡಿಯೋದಲ್ಲಿ ನಿಮ್ಗೆ ಮಾನವ ಸಮಾಧಿಗಳನ್ನ ತೋರಿಸ್ತಾ ಹೋಗ್ತೀನಿ. ಇದೆಲ್ಲನೂ ಈ ವಿಡಿಯೋದಲ್ಲಿ ಫುಲ್ ಆಗಿರುತ್ತೆ. ನಾನು ಅಲ್ಲಿಂದ ಹೆಂಗ್ ಟ್ರೆಕ್ ಮಾಡಿದೆ, ಏನು ಎತ್ತ ಅಂತ ಎಲ್ಲಾನು ಹೇಳ್ಕೊಡ್ತಾ ಹೋಗ್ತೀನಿ. ಮತ್ತೆ ಇಲ್ಲಿಗೆ ಹೆಂಗ್ ಬಂದೆ ಅಂತಾನು ಹೇಳ್ತೀನಿ. ಸೊ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ, ಇಷ್ಟು ದೊಡ್ಡದಾಗಿದೆ, ಇಷ್ಟು ದೊಡ್ಡದು, ಇಷ್ಟು ದೊಡ್ಡದು ನೋಡಿ.
So it's very critical trekking ಇದೆ ನೋಡಿ. It's not easy actually.
ನಮ್ ರಾಯಚೂರ್, Koppal ಇವೆರಡು ಡಿಸ್ಟಿಕ್ ಮಧ್ಯೆನೆ ಇದು ಇರುವಂತ ಥಿಂಗ್ಸು. ಬರ್ಬೋದು. ತುಂಬಾ ಟೈಮ್ ಆಗುತ್ತೆ. ಮತ್ತೆ ಅಗೇನ್ ನಾವು ಮತ್ತೆ ವಾಪಸ್ ಟ್ರೆಕ್ಕಿಂಗ್ ಮಾಡ್ಕೊಂಡ ವಾಪಸ್ ಬರ್ಬೇಕು. ಸೊ ಹಂಗಾಗಿ don't waste time, because ನಾಲ್ಕು ಗಂಟೆ ಒಳಗಡೆ ಒಬ್ರು ಗೈಡ್ ಹೇಳಿದ್ದಾರೆ ಬೇಗ ಮನೆಗೆ ಬನ್ನಿ ಅಂತ. Because ಇದು ಫಾರೆಸ್ಟ್ ರಿಸರ್ವ್ ಆಗಿರೋದ್ರಿಂದ ಇಲ್ಲಿ ಚಿರತೆ ಕರಡಿಗಳದ್ದು ಸ್ವಲ್ಪ
ನೀರನ್ನ ಕ್ಯಾರಿ ಮಾಡಿ, ಯಾಕಂದರೆ ನೀರು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಎರಡು ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡಿದಾಗ ಡೆಫಿನೆಟ್ಲಿ ನಮ್ಮ ಬಾಡಿಗೆ ನೀರು ಬೇಕೇ ಬೇಕಾಗುತ್ತೆ. ನೀರು, ಸಮ್ ಸ್ನ್ಯಾಕ್ಸ್ನ ತಗೊಂಬನ್ನಿ. ಯಾವುದೇ ಕಾರಣಕ್ಕೂ ಬಾಟಲ್ಗಳನ್ನು ಅಗೇನ್ ಇಲ್ಲಿ ಬಿಸಾಕಿ ಹೋಗೋಕೆ ಹೋಗಬೇಡಿ, ಅದನ್ನು ಮತ್ತೆ ಮನೆಗೆ ತಗೊಂಡೋಗಿ ಅನ್ನೋ ನನ್ನ ರಿಕ್ವೆಸ್ಟು. Because ನಾವು ನೇಚರ್ನ ಉಳಿಸೋಣ, ಹಿಸ್ಟ್ರಿನ ಕಾಪಾಡೋಣ ಅಂತ.
ಹಳೆ ಶಿಲಾಯುಗದ ಸಮಾಧಿಗಳನ್ನ ತೋರಿಸ್ತಾ ಇದ್ದೀನಿ. ಈಗೇನು ಇಲ್ಲಿ ಏನು ನೀವು ನೋಡ್ತಿದ್ರಲ್ವಾ ಹಳೆ ಶಿಲಾಯುಗದ ಸಮಾಧಿಗಳು.
ಇಲ್ಲಿ ಕಾಣ್ತಿರೋ ಸಮಾಧಿಗಳು ಎಂಟ್ರೆನ್ಸ್ ಅಲ್ಲಿ ಇರುತ್ತೆ. ಇದು ಚಿಕ್ಕದಾಗಿದೆ. ಈ ಇತಿಹಾಸಕಾರರು ಹೇಳೋ ಪ್ರಕಾರ ಇಲ್ಲಿ ಆಗಿನ ಕಾಲದಲ್ಲಿ ಅವರು ಕಟ್ಟುವಂಥ ಸಮಾಧಿಗಳು ದೊಡ್ಡ ಪ್ರಶಂಸೆಯನ್ನು ನೀಡ್ತಿತ್ತಂತೆ. ಅಂದರೆ ಯಾರು ದೊಡ್ಡದಾಗಿ ಲೈಕ್ ಸಮಾಧಿಗಳನ್ನು ಕಟ್ತಾರೆ ಅವ್ರ ಹಿರಿಮೆಯನ್ನು ತೋರಿಸ್ತಾ ಇತ್ತು ಅಂತ ಇತಿಹಾಸಕಾರರು ಹೇಳಿದ್ದಾರೆ. ಸೊ ಹಂಗಾಗಿ ಇದು ಎಂಟ್ರೆನ್ಸ್ ಆಗಿ ಬರುತ್ತೆ.
ಮತ್ತೆ ಇಲ್ಲಿ ಸ್ಥಳೀಯ
ಸ್ಥಳೀಯ ಜನರು ಹೇಳೋ ಪ್ರಕಾರ ಇದು ಕುಬ್ಜ ಜನರ ಮನೆಗಳಾಗಿತ್ತು ಅಂತ ಸ್ಥಳೀಯರು ಹೇಳ್ತಾರೆ.
ಯಾವುದು ಜಾಸ್ತಿ ಇರ್ತಾ ಹೋಗುತ್ತೆ ಸಮಾಧಿ, ಅದು ಅವರ ಶ್ರೀಮಂತಿಕೆಯನ್ನ ಎದ್ದು ತೋರಿಸ್ತಾ ಇತ್ತು.
ಆದಿಮಾನವರು ಎಷ್ಟು ಶಕ್ತಿವಂತರಾಗಿತ್ತು ಅಂತಂದರೆ ಈ ಸಮಾಧಿಗಳು ತಿಳಿಸೋ ಹೋಗುತ್ತೆ. Because ಒಂದೊಂದು ಪಿಲ್ಲರ್ಗಳು, ಒಂದೊಂದು ಮೇಲೆ ಇರುವಂಥ ಸಪೋರ್ಟಿಂಗ್ ಥಿಂಗ್ಸ್ ಆಗಿರ್ಬೋದು, ಎಲ್ಲನೂ ಹ್ಯಾಂಡ್ ಮೇಡೆಡ್ ಆಗಿ ಮಾಡಿದಾರೋ ಮಷಿನ್ಸ್ ಯೂಸ್ ಮಾಡಿದಾರೋ ಗೊತ್ತಿಲ್ಲ. ಬಟ್ ಆ ಕಾಲದಲ್ಲಿ ಮಾಡಿರುವಂಥ ಸಮಾಧಿಗಳು ಇನ್ನೂ ಸ್ಟೇ ಅಲ್ಲಿದೆ ಅಂದರೆ it's amazing history ಅಂತ ಹೇಳ್ಬೋದು.
ಸಮಾಧಿಗಳಿದೆ ನೋಡಿ. ಇಲ್ಲಿ ನೋಡಿ, ನಾನು ನಾನು ಎಷ್ಟು ದೂರ ನಾನು ನಿಂತ್ರೆ ಎಷ್ಟು ದೂರದಿಂದ ಕಾಣ್ಬೋದು ನೋಡಿ. ನೋಡಿ, ಇಷ್ಟು ದೊಡ್ಡದಾಗಿದೆ, ಇಷ್ಟು ದೊಡ್ಡದು, ಇಷ್ಟು ದೊಡ್ಡದು ನೋಡಿ, ಇಷ್ಟು ದೊಡ್ಡದಿದೆ. ಅಷ್ಟೊಂದು ದೊಡ್ಡದಿರುವಂತ ಸಮಾಧಿಗಳು ನೋಡಿ. ಇಲ್ಲಿ ನೋಡಿ, ಎಲ್ಲಾನು ನೋಡ್ತಿದ್ರಲ್ವಾ, ನೋಡ್ತಿದ್ರ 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 ಎಲ್ಲಿ ಕೆಲವು ಸಮಾಧಿಗಳಿಗೆ ಗೋಳಾಕಾರ ಇದೆ ನೋಡಿ, ಅಲ್ಲಿ ನೋಡ್ತಿದ್ರಲ್ಲ, ಕೆಲವು ಸಮಾಧಿಗಳಿಗೆ ಗೋಳಾಕಾರ ಇದೆ. ಮೇ ಬಿ ಇದೇನಾದ್ರೂ ಲೈಕ್ ಗೋಡೆ ಎತ್ತ ಗೊತ್ತಿಲ್ಲ. ನಾನು ಯಾವುದೇ ಕಾರಣಕ್ಕೂ ತಪ್ಪಾದ ಇತಿಹಾಸಗಳನ್ನು ಹೇಳಲ್ಲ. ಸೊ ಕೆಲವು ಅಫಿಷಿಯಲ್ಸ್ ರಿಪೋರ್ಟ್ಗಳನ್ನೇ ನಾನು ಹೇಳ್ತಿರೋದು. ಹಂಗಾಗಿ ತಪ್ಪುಗಳಿದ್ರೆ ಕ್ಷಮಿಸ್ತೀರಿ. ನೋಡಿ, ಎಲ್ಲಾನು ಟೋಟಲಿ ಈ HIREBENAKAL ಗ್ರಾಮದ ಶಿಲಾಯುಗದ ಮಾನವರ ಸಮಾಧಿಗಳನ್ನು ನೋಡಿದ್ರಲ್ವಾ? ಈ ಸಮಾಧಿಗಳು ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಮತ್ತೆ ನಿಮ್ಗೆ ಇಲ್ಲಿ ಇನ್ನೂ ಜಾಸ್ತಿ ಏನಾದ್ರೂ ಗೊತ್ತಿದ್ರೆ definitely you can comment it, I mention it. ಮತ್ತೆ ನೋಡಿ, ಈ ವಿಡಿಯೋ ಅಂತ ತೋರಿಸಿದೀವಲ್ಲ, like two kilometer two and half kilometers ನ ಟ್ರಕ್ ಮಾಡಿ ತೋರಿಸಿರೋದು. Definitely you can also come, ಬನ್ನಿ, ಚೆನ್ನಾಗಿರುತ್ತೆ. ಯಾವುದೇ ಕಾರಣಕ್ಕೂ ಮೇಲೆ ಬಂದು ಕುಂತ್ಕೊಳಕ್ ಹೋಗ್ಬೇಡಿ. ಆ್ಯಂಡ್ ಒನ್ ಮೋರ್, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. That is my channel, like Halli vlog Adi. Hi, ನಮಸ್ಕಾರ, this is Halli vlog Adi channel. ಈ ಚಾನಲ್ ಅಲ್ಲಿ ನಿಮಗೆ ಒಂದು ಹೊಸ ಹೊಸ ಥಿಂಗ್ಗಳನ್ನ ನಾನು ವಿಡಿಯೋದಲ್ಲಿ ಎಕ್ಸ್ಪ್ಲೋರ್ ಮಾಡ್ತಾ ಹೋಗ್ತಿರ್ತೀನಿ. ಹಾಗೆ ನನ್ನ ಚಾನಲ್ನ subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ, thank you.